ಜೈ ಶ್ರೀರಾಮ್ ಬೈ. ಎಲ್ಲ ಬಿಜಾಪುರ ಮಂದಿ ಹೇಗಿದ್ದೀರಾ? ಮುಂಜಾನೆ ವಂದನೆಗಳು. ಈಗ ಟೈಮ್ 8:30 ಆಗಿದೆ. ನಾ 8ಕ್ಕೆ ಎದ್ದು ಗಾಡಿ ಗಿಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಎದ್ದು ಕೂತೀನಿ ಬೈ. ಈಗ ಬ್ಲಾಗ್ ಚಾಲೂ ಮಾಡೀನಿ. ಮತ್ತು ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ, ಇವತ್ತು ನಾವು ಮಹಾರಾಷ್ಟ್ರ ಸಾತಾರದಾಗಿದ್ದೀವಿ ಬೈ. ಹೋದ ಸಲ ಇಲ್ಲೇ ಬಂದಿದ್ವಿ. ಇಲ್ಲೇ ಬಂದು ಅಲ್ಟ್ರಾಟೆಕ್ ಸಿಮೆಂಟ್ ಖಾಲಿ ಮಾಡಿದ್ವಿ. ಇವತ್ತು ACC ಸಿಮೆಂಟ್ ಐತಿ, ಅದಾನಿ ಸಿಮೆಂಟ್ ಅಂತ ಹೆಸರು ಬೈ. ಅದಾನಿ ಸಿಮೆಂಟ್ ಐತಿ, ಅದನ್ನು ಖಾಲಿ ಮಾಡಬೇಕು. ಇಲ್ಲಿ ಮುಂದಿನ ಗಾಡಿ ಆಗೋದೈತಿ ಬೈ, ಬನ್ನಿ ತೋರಿಸ್ತೀನಿ. ಬೈ, ಈ ಗಾಡ್ಯಾಗ ನೋಡ್ಬೋದು, ಈ ಗಾಡ್ಯಾಗು ಅದಾನಿ ಸಿಮೆಂಟ್ ಐತಿ ಮತ್ತು ನಮ್ಮ ಗಾಡ್ಯಾಗು ಅದಾನಿ ಸಿಮೆಂಟ್ ಐತಿ. ಮತ್ತು ಧನು ಅಣ್ಣ ಇನ್ನೂ ಮಕ್ಕೊಂತಿದ್ದಾನೆ. ನಾ ಎದ್ದೇನಿ ಈಗ, ಎದ್ದ ಈಗ ಬ್ಲಾಗ್ ಚಾಲೂ ಮಾಡಿ ಬನ್ನಿ ಬೈ. ನೋಣ ಈಗ ಎದ್ದ, ಈಗ ಎದ್ದು ಹೆಂಗೆ ಹೊಂಟ ನೋಡ್ರ, ಕಡಮ್ ಕಡಮ್ ನಿಷೇಧಾಗ ಹೋದವ್ರತ್ಲೆ. ಯಾಕೆ ಹೊಂಟೀವಿ, ಹಲ್ಲು ಗಿಲ್ಲು ತಿಕ್ಕೊಂದ, ಮೂತಿ ಕೈ ಕಾಲು ಮೂತಿ ತಕ್ಕೊಂಡ ಬರ್ತೀವಿ. ಬೈಗಳ ಏನಾಗ ಹಲ್ಲು ತಿಕ್ಕೊಂದ ಚಾ ಕುಡ್ದ ಇದೊಂದು ಉದ್ದಿನ ಕಡ್ಡಿ ಪ್ಯಾಕೆಟ್ ತಂದ್ವಿ. ನೋಡ್ಬೋದು, ಮೈಸೂರು ಫ್ಲೋರಾ ಐತಿ ಇದು. ಉದ್ದಿನ ಕಡ್ಡಿ ತಂದ್ವಿ, ಉದ್ದಿನ ಕಡ್ಡಿ ಆಗಿದ್ದು ಗಾಡ್ಯಾಗ. ಈಗ ಹರ್ದು ಉದ್ದಿನ ಕಡ್ಡಿ ಹಚ್ಚೋಣ ಬನ್ನಿ ಬೈ. ಮಹಾರಾಷ್ಟ್ರನಾಗ ಸಿಗ್ತಾವೆ, ಮಹಾರಾಷ್ಟ್ರನಾಗ ಉದ್ದಿನ ಕಡ್ಡಿ ಚಲೋ ಸಿಗ್ತಾವೆ ಬೈ. ಅದಕ್ಕೆ ಇಲ್ಲೇ ತೊಂದ್ವಿ ಸಾತಾರದಾಗ. ನೋಡಿ ಬೈ, ಉದ್ದಿನ ಕಡ್ಡಿ ಹೆಂಗದ ಆತ.
ಬೈ, ಟೈಮ್ 2 ಆಯಿತು. ನಾನು ಈಗ ಎದ್ನಿ. ಮುಂದಿನ ಗಾಡ್ಯಾಗೆಲ್ಲ ನಾಷ್ಟ ಮಾಡಿದೆವು. ನಾಷ್ಟ ಗೀಷ್ಟ ಮಾಡಿ ಇಲ್ಲೇ ಐತೆ ನೋಡಿ ಬೈ. ಈಗೆಲ್ಲ ಇಲ್ಲೇ ಮಾಡೀವಿ ಬೈ. ರೈಸ ಮತ್ತು ಸಾಂಬಾರ, ರೊಟ್ಟಿ ಹಚ್ಚಿದ್ದು, ರೊಟ್ಟಿ ರೈಸ ಸಾಂಬಾರ ತಿಂದ್ವಿ. ತಿಂದು ಇಲ್ಲೇ ಮಕ್ಕೊಂಡಿದ್ನಿ. ಈಗ ಎದ್ದಿನಿ, ಟೈಮ್ 2 ಆಗೈತಿ. ಆದ್ರೆ ಏನೋ ಗಾಡಿ ಖಾಲಿ ಆಗಿಲ್ಲ ಒಂದು. ಆ ಗಾಡ್ಯಾಗ ಇವ್ರ ಗಾಡಿ, ಇವ್ರ ಗಾಡ್ಯಾಗ ನಮ್ಮ ಗಾಡಿ. ಮೂರನೇ ಇನ್ನು ಆ ಗಾಡಿ ಖಾಲಿಯಾಗಿ, ಈ ಗಾಡಿ ಖಾಲಿಯಾಗಿ, ನಮ್ಮ ಗಾಡಿ ಖಾಲಿಯಾಗಿ, ಇವತ್ತಂತೂ ಖಾಲಿ ಆಗಲ್ಲ ಬೈ. ನಾಳೆ ಖಾಲಿ ಆದತ್ತು ಗಾಡಿ ನೋಡು. ನಾಳೆ ಡೌಟ, ನಾಳೆ ಖಾಲಿ ಆಯ್ತಂದ್ರೆ ಚಲೋ. ನಾಳೆ ಖಾಲಿ ಆದ ತಕ್ಷಣ ಇಲ್ಲಿ ಜಾಗ ಬಿಡ್ತೀವಿ ಬೈ. ಇನ್ನೊಮ್ಮೆ ಮಾಲ್ ತುಂಬಲ್ಲ ಅದಾನಿ. ಅವ್ನು ಒಟ್ಟ ಖಾಲಿ ಆಗಲ್ಲ ಬೈ ಅದು ಅದಾನಿ ಸಿಮೆಂಟ್. ಮೊನ್ನೆ ಸಿಮೆಂಟ್ ಇದು ಕಮ್ಮಿ ಬೀಳ್ದದಕ್ಕೆ ಇಲ್ಲಿ ಬಂದಿದ್ವಿ. ಅದಕ್ಕಾಗಿ ನಿಮ್ಮ ಅದಾನಿ ಸಿಮೆಂಟ್ ಅಂತೂ ತುಂಬಂಗೆ ಇಲ್ಲ ಬೈ. ಇನ್ನೊಂದು ದಿನ ಅಲ್ಲೇ ನಿಂದ್ರದು, ಅಲ್ಲಕ್ಕರೆ ಅಲ್ಟ್ರಾಟೆಕ್ ತುಂಬೋದು. ಈಗಂತೂ ಹಿಂಗೈತೆ ನೋಡಿ ಬೈ. ಇಲ್ಲ ಬಾಳೆ ಹಚ್ಚಿ ಮಕ್ಕೊಂದ್ವಿ ಇಲ್ಲೇ, ಏನು ಮಾಡೋದು? ಇನ್ನು ಯಾವಾಗ ಖಾಲಿ ಆಗ್ತಾನೋ ಬೈ. ಇನ್ನಾಗ ದನುಗೆ ಫೋನ್ ಹಚ್ಚಿದ್ನಿ. ಅವ ಅಂದ, ಇನ್ನು ಗಾಡ್ಯಾನ ಒಂದು ಚೀಲ ಸಿಲತ್ತ, ಅದಕ್ಕೆ ಇಲ್ಲೇ ಕೂತಾನತ್ತ. ಅವ ಬರಲಿ ಅನ್ಕ ವೇಟ್ ಮಾಡೋಣ. ಬೈ, ಇನ್ನಾಗ ಊಟ ಮಾಡಿ ಬಂದೆವು. ಮುಂದಿನ ಗಾಡಿ ಅಣ್ಣಾಗೋ ಗಾಡ್ಯಾಗ BRL ಅಣ್ಣಾಗೋ ಗಾಡ್ಯಾಗ ಊಟ ಗೀಟ ಮಾಡಿ ಈಗ ಬಂದ್ವಿ. ಈಗ ಟೈಮ್ ಭಾಳ ಆಗಿದೆ ಬೈ. ಇವತ್ತು ವಿಡಿಯೋ ಪೂರ್ತಿ ಏನೂ ಚಲೋ ತಂಗೆ ಆಗಿಲ್ಲ ಅಂತ ನನಗೆ ಗೊತ್ತೈತಿ. ಆದರೂ ಸುಮ್ಮ ಮಾಡಂಗೆ ಮಾಡೀನಿ ಬೈ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಅಟ್ಟ ಮಾಡಿ ಬೈ, ಇಲ್ಲಿಕಂದ್ರೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇದು ವಿಡಿಯೋ ಚಂದ ಆಗಿಲ್ಲ ಅಂತ ನನಗೆ ಗೊತ್ತೈತಿ, ನೀವು ಮಾಡಂಗಿಲ್ಲತ್ತ. ಆದರೂ ಕೇಳ್ಕೊತೀನಿ ಒಂದು ಸಾರಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ರೀತಿಯಿಂದ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ.